ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಉತ್ತಮ ಜಿಲ್ಲಾ ವರದಿಗಾರರ ಪ್ರಶಸ್ತಿಗೆ ಭಾಜನರಾದ ಡಿಸಿ ಪಾಟೀಲ್ ರವರಿಗೆ ಹಾಗೂ ಕೆಂಬಾವಿ ವಲಯ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡಿವಾಳಪ್ಪ ಅವರಿಗೆ ಸನ್ಮಾನಿಸಲಾಯಿತು. ಕನ್ನಡ ಉಳಿಸಿ ಬೆಳೆಸುವ ಕಾರ್ಯ ಪ್ರತಿಯೊಬ್ಬ ಕನ್ನಡಿಗರದು ಆಗಿರಲೇಬೇಕೆಂದು ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಮುದಿಗೌಡ ಮಾಲಿ ಪಾಟೀಲ್ ಹೇಳಿಕೆಯನ್ನ ನೀಡಿದ್ದಾರೆ. ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಕೆಂಬಾವಿ ಘಟಕದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಡಿವಾಳಪ್ಪ ಪಾಟೀಲ್ ಹಾಗೂ ಉತ್ತಮ ಜಿಲ್ಲಾ ವರದಿಗಾರ ಪ್ರಶಸ್ತಿಗೆ ಭಾಜನರಾದ ಡಿಸಿ ಪಾಟೀಲ್ ಅವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಲೋಕಕ್ಕೆ ತನ್ನದೇ ಆದ ಇತಿಹಾಸವಿದೆ. ಕನ್ನಡ ಸಾಹಿತ್ಯಕ್ಕಾಗಿ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿದ್ದಾರೆ. ಸಗರನಾಡಿನ ಶ್ರೇಷ್ಠ ತ್ರಿಶ್ರೇಷ್ಠ ಕವಿಗಳು, ಸಾಹಿತಿಗಳು ಆಗಿ ಹೋಗಿದ್ದಾರೆ. ಸಾಹಿತ್ಯ ವಲಯಕ್ಕೆ ಈ ಭಾಗ ತನ್ನದೇ ಆದ ಶಕ್ತಿ ತುಂಬಿದೆ. ನೂತನ ಅಧ್ಯಕ್ಷ ಮಡಿವಾಳಪ್ಪ ಪಾಟೀಲ್ ಒಳ್ಳೆಯ ವೇದಿಕೆ ಒದಗಿಸುವಂತಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ನಿಂಗಗೌಡ ಮಾಲಿ ಪಾಟೀಲ್, ಸಂಗಣ್ಣ ತುಂಬಗಿ, ರಮೇಶ್ ಸೊನ್ನದ, ಗುರುಮೂರ್ತಿ ಪತ್ತಾರ್, ಗುರುಕುಂಬಾರ್, ಮಲ್ಲನಗೌಡ ಪಾಟೀಲ್, ಭೀಮನಗೌಡ ಕಾಚಾಪುರ್, ಶ್ರೀಶೈಲ ಅಲ್ದಾಳ್, ರಫೀಕ್ ವಡಿಕೇರಿ, ಬಸವರಾಜ್ ತಳವಾರ್, ನಂದಪ್ಪ ಹಳದಪ್ಪ ಕವಲ್ದಾರ್, ಸತ್ಯರಾಜ್ ಮಾಳನೂರ್, ಸುಕ್ಮುನಿ ಬಡಿಗೇರ್, ಮಲ್ಲೇಶಪ್ಪ ಕಾಚಾಪುರ್, ಶಿವು ಮಾಲಿ ಪಾಟೀಲ್, ಚಂದ್ರಮೌಳಿ, ಶ್ರೀಕಾಂತ್ ಅಂಗಡಿ, ಕುಮಾರ್ ಕಾಚಾಪುರ್, ಹನುಮಂತರಾಯ ಪತ್ಯಾಪುರ್, ಕುಮಾರ್ ಆರ್ ಮೋಪಗಾರ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ವರದಿ ರಾಚಪ್ಪ ಎಸ್ ಕುಮಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಅದೊಂದು ಟೊಪ್ಪಿ ಕೊಡ್ರಿ.
ಒಂದು 5 ನಿಮಿಷ ವಿಡಿಯೋ ಮಾಡಿದ.
ಇಲ್ಲಿ ಇಟ್ಕೊಂಡು ಕರೆಕ್ಟ್ ಬರ್ತದೆ. ನಿಂದ್ರಿ ಅಣ್ಣ ನೀವು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.